ನಮ್ಮ ಬಾಳಕ್ಕ ನಿಮ್ಮ ಹತ್ರ ಸಹಾಯ ಕೇಳೋದು ಎಷ್ಟು ಸರಿ ಅನಿಸ್ತೈತೆ ಹೇಳ್ರಿ?
ನಮ್ಮ ಬಾಳೆ ಅಂತೀಯಲ್ಲ ನಿಂಗವ್ವ, ನನ್ನ ಬಾಳೆ ಬೇರೆ ಅಲ್ಲ, ನಿನ್ನ ಬಾಳೆ ಬೇರೆ ಅಲ್ಲ, ಎಲ್ಲ ಒಂದ. ಸಹಾಯಕ್ಕೆ ಸಹಾಯ ಮಾಡೋದ ಸಹಜ ಧರ್ಮ ಅಂತ ಸಾರ್ ಹೇಳ್ತಾರ. ಹಿಂಗಿದ್ದಾಗ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯಾಗ ಆಸರಾಗೋದು ತಪ್ಪಂತೀಯನ? ಒಂದು ಗಂಡಾಗಿ ಇನ್ನೊಂದು ಹೆಣ್ಣಿಗೆ ಆಸರಾಗೋದು ತಪ್ಪಂತೀಯನ?
ನೀವು ಹೇಳೋದು ಖರೇನೇ ಐತ್ರಿ. ಆದ್ರೆ ಗಂಡು ಸತ್ತಕ್ಕೆ ನಾನು ನಿಮ್ಮಂತಲ್ಲಿ ಆಸರ ತೊಗೊಂಡ್ರ ನೋಡೋ ಮಂದಿ ಏನಂತಾರ್ರಿ?
ಏನಂತಾರ? ನಿಂಗವ್ವ ಮೆಂಬರ್ನ ಕೂಟ ಅದಾಳ ಅಂತಾರ.
ಆ
ಅನ್ಲಿ ಬಿಡು, ನಮ್ಮ ಆತ್ಮಕರ ನಾವು ಚಲೋ ಇರ್ತೇವೆ. ನಿಂಗವ್ವ, ನೀ ಹೆಂಗಿದ್ರು ಮಂದಿ ಮಾತಾಡೋರ. ಗಡಿಗೆ ಬಾಯಿ ಮುಚ್ಚಬೋದಂತ ಮಂದಿ ಬಾಯಿ ಮುಚ್ಚಕ್ ಆಗುದಿಲ್ಲ ನಿಂಗವ್ವ.
ಅಲ್ರಿ, ಇರ್ಲಾರ್ದೆಲ್ಲ ಮಾತಾಡಿದ್ರ ಕೇಳ್ಕೊಂಡು ಹೆಂಗೆ ಸುಮ್ಮನೆ ಇರ್ಬೇಕು ಹೇಳ್ರಿ?
ನಿಂಗವ್ವ, ನಿನ್ನ ಮನಸ್ನಾಗ ಇಲ್ಲಾರದ್ದು ನನ್ನ ಮನಸ್ನಾಗಿರ್ಬೋದು, ನನ್ನ ಮನಸ್ನಾಗ ಇಲ್ಲಾರದ್ದು ನಿನ್ನ ಮನಸ್ನಾಗಿರ್ಬೋದು. ಆದ್ರೆ ಅದನ್ನ ಯಾರು ಕಂಡಾರ ಹೇಳು?
ನೀವೇನಂತ ಹೇಳಾಕತ್ತೀರಿ ಅರ್ಥ ಆಗ್ಲಿಲ್ಲ ರೀ.
ನಿಂಗವ್ವ, ಸುತ್ತಿ ಬಳಸಿ ಮಾತಾಡೋದು ಬೇಡ, ನೇರವಾಗಿ ವಿಷಯಕ್ಕೆ ಬರ್ತಾನೆ. ನೀ ಏನು ತಪ್ಪು ತಿಳ್ಕೊಳ್ಳಂಗಿಲ್ಲ ಅಂದ್ರೆ ನಾ ಒಂದು ಮಾತು ಕೇಳೆ.
ಏನ್ರಿ ಅದು?
ನಿಂಗವ್ವ, ನನಗೆ ಭಾಳ ದಿವಸದಿಂದ ನಿನ್ನ ಮ್ಯಾಲ ಮನಸ್ಸೈತಿ. ತಪ್ಪು ತಿಳ್ಕೊಬಾರ್ದ ಮತ್ತು ನಾ ಮೊದಲೇ ಹೇಳೇನಿ. ನೀ ಹ್ಞೂ ಅಂದ್ರೆ ದೊಡ್ಡ ಮನ್ಸು ಮಾಡಿ ನನ್ನ ಕೂಟಿರು, ನಿನ್ನ ಮಹಾರಾಣಿ ಹಂಗೆ ನೋಡ್ಕೋತೇನೆ. ಒಲ್ಲಿಪ್ಪ ಅಂತಂದ್ರೆ ಇಲ್ಲಿ ನನಗೂ ನಿನಗೂ ಏನು ನಡೆದೇ ಇಲ್ಲ, ನಾನು ನಿಮ್ಮ ಮನೆಗೆ ಬಂದೇ ಇಲ್ಲ ಅಂಥೇಳಿ ಸುಮ್ಮನೆ ಉಳಿದು ಬಿಡು. ಯಾಕಂದ್ರೆ ಇದಿಬ್ಬರದು ಮರ್ಯಾದೆ ಪ್ರಶ್ನೆ ನೋಡು.
ಮೆಂಬರ, ನನ್ನ ಬಗ್ಗೆ ಏನಂತ ತಿಳ್ಕೊಂಡ್ರಂತ ನನಗೆ ಗೊತ್ತಿಲ್ಲ, ಆದ್ರೆ ಅಂತ ಹೆಣ್ಮಗಳು ನಾನಲ್ಲ. ಸುಮ್ಮನಿಲ್ಲಿಂದ ಎದ್ದು ಹೋಗ್ರಿ.
ಸಿಟ್ಟು ಯಾಕೆ ಮಾಡ್ಕೋತೀಯ ನಿಂಗವ್ವ? ಗಂಡ ಸತ್ತು ಹೆಂಗ್ಸಂದ್ರೆ ಇಂಥ ವಿಚಾರದಾಗ ಬಾಗ್ಲಾ ಬಡಿ ಮಂದಿ ಭಾಳ ಇರ್ತೈತಿ. ಇವತ್ತಲ್ಲ ನಾಳೆ ಬಾಗ್ಲಾ ಬಡಿಯವ್ರು ಇದ್ದೇ ಇರ್ತಾರೆ ನೋಡು. ಆದ್ರೆ ಆ ಬಾಗ್ಲಾ ಬಡಿಯವ್ರ ಸಾಲ್ನ್ಯಾಗ ಮೊದಲ ನನ್ನ ಇಟ್ಕೋ.
ನೋಡ್ರಿ ಮೆಂಬರ, ಮತ್ ಮತ್ ಅದ ವಿಚಾರ ಮಾತಾಡಕ್ ಹೋಗ್ಬೇಡ್ರಿ. ನಾನೆಂದೂ ದಾರಿ ತಪ್ಪೋ ಹೆಣ್ಣಲ್ಲ, ತಪ್ಪುದೂ ಇಲ್ಲ. ಯಾವರ ಬಾಡೆಗಳು ಬಾಗ್ಲ ಬಡ್ಯಾಕ್ ಬಂದ್ರ ಬಾಯಾಗ ಬಗಣಿ ಗೂಟ ಇಟ್ಟ ಕಳಿಸ್ತೀನಿ.
ನಿಂಗವ್ವ, ಗಂಡಿನ ಆಸರು ಇಲ್ಲದ ಹೆಣ್ಣಂದ್ರ ರುಂಡಿಲ್ಲದ ಮುಂಡಿದ್ದಂಗೆ. ಕುಂಟರ ಇರಲಿ ಕುಡ್ಡರ ಇರಲಿ, ಹೆಣ್ಣಿಗೆ ಗಂಡಿನ ಆಸರು ಬೇಕ. ಭಗವಂತ ಭೂಮಿ ಮೇಲೆ ಗಂಡು ಹೆಣ್ಣು ಅಂತ ಯಾಕೆ ಸೃಷ್ಟಿ ಮಾಡಿದ್ನ ಹೇಳ? ಒಬ್ಬರಿಗೊಬ್ಬರು ಕೂಡಾಕ, ಪ್ರೀತಿ ಪ್ರೇಮದಿಂದ ಸೇರಾಕ, ಕಷ್ಟ ಸುಖ ಹಂಚ್ಕೊಳಕ.
ಮನ್ಯಾಗ ಅದಳಲ್ರಿ, ಹೋಗಿ ಹಂಚ್ಕೋರಕಿ ಕೂಟ.
ಅದರ ಕೂಟಿ ಏನು ಹಂಚ್ಕೊಂತಿ ಬಿಡ ನಿಂಗವ್ವ, ಅದೊಂಥರ ಭಾವನೆ ಬತ್ತಿದ ಬಾವಿ ಇದ್ದಂಗೈತಿ. ನಾವಂತ ಹೇಳಿದ್ರೆ ಅದೊಂದು ತಿಳ್ಕೊತೈತಿ. ನಂಗೆ ಏನಾರ ಪ್ರೀತಿಲಿಂದ ಮಾತಾಡಿಸಿ ಹಿಡ್ಕೊಂಡ್ರಾತಂತೇಳಿ ಸನೇಕ್ ಹೋದ್ರೆ ಸಾಕು, ನಾ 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 ಅಂತೇಳಿ ಕೆಟ್ಟ ದನಿ ಮಾಡಿ ಚಿಟ್ಟು ಚಿಟ್ಟು ಚೀರ್ತೈತಿ. ಹಿಂಗಿದ್ದಾಗ ನನಗೆ ಬಂದಿದ್ದ ಪ್ರೀತಿ ಎಲ್ಲ ಸರ್ರಂತ ಸರ್ದು ಬಿಡ್ತೈತಿ.
ಹಿಡ್ಕೊಳ್ಳಾರ್ದನೆ ಮಕ್ಕಳಾಗ್ಯಾವೇನ್ರಿ ನಿಮ್ಗೆ?
ಏ ಅದೇನ ಭಾಳ ದಿನದಿಂದ ಫೋರ್ಸ್ ಮಾಡಿ ಮಾಡಿ ಅದು ಒಂದೇ ಪ್ರೊಡಕ್ಷನ್ ತೆಗೆದೇನಿ, ಒಳ್ಳೆ ಪ್ರೊಡಕ್ಷನ್ ಇಲ್ಲ, ಫ್ಯಾಕ್ಟ್ರಿನ ಬಂದಾಗ್ಬಿಟ್ಟೈತೆ ನಂದು.
ನಿಮ್ಮ ಫ್ಯಾಕ್ಟ್ರಿ ಪ್ರೊಡಕ್ಷನ್ ನನಗೆ ತಿಳಿಲಾರ್ದ ಮಾತು. ನಾನಂತೂ ಅದ್ರ ಮ್ಯಾಗಿನ ಆಸೆನೇ ಬಿಟ್ಟಿನಿ. ನೀವಿನ್ ಹೋಗ್ರಿ.
ನಿಂಗವ್ವ, ನಿನ್ನ ಹರೆ ಇನ್ನೂ ಎಷ್ಟು ವರ್ಷ ಅಂತ ಇರ್ತೈತಿ? ಭಾಳ ಅಂದ್ರೆ ಇನ್ನೊಂದು 10 ವರ್ಷ. ಆ ಕಡೆಯಿಂದ ನೀನು ಮುದುಕೆಕ್ಕಿದಿ, ನಾನು ಮುದುಕಕ್ಕೀನಿ. ಮುಖ ಎಲ್ಲ ಸುಖಗಡ್ತಾವು, ನಡ ಎಲ್ಲ ಬಾಗ್ತಾವು. ಅವಾಗಿಂತ ಪ್ರೀತಿ ಪ್ರೇಮದ ಆಟ ಆಡೋಣಂದ್ರೆ ನಮಗೆ ಆಸಕ್ತಿ ಇರ್ತೈತೇನ? ಆಸಕ್ತಿ ಇದ್ರೂ ನಮ್ಮಂತಲ್ಲಿ ಶಕ್ತಿ ಇರ್ತೈತೇನ? ಶಕ್ತಿ ಇದ್ದಾಗ ವಯಸ್ಸಿದ್ದಾಗನ ಆಸೆ ತೀರ್ಸ್ಕೊಂಡ್ಬಿಡ್ಬೇಕು ನಿಂಗವ್ವ.
ಆಸೆ ಇರ್ತೈತೆ ಅಂತ ಹೇಳಿ ಯಾರಿಗಂದ್ರೆ ಅವ್ರಿಗೆ ಹಾಸಿಗೆ ಹಾಸಾಕ ನಡತಗೆಟ್ಟ ಹೆಣ್ಣು ನಾನಲ್ರಿ. ಏನೋ ನನ್ನ ದೈವ ಸುಮಾರಿತ್ತು, ನನ್ನ ಗಂಡನ ದೇವ್ರು ಕಿತ್ಕೊಂಡ. ಆದ್ರೆ ಇದ್ದಷ್ಟು ದಿನ ನಾವು ಚಂದ ಇದ್ವಿ.
<laughs> ರುಚಿ ಉಂಡು ಬಾಯಿ ಹಣ್ಣಾಗದ ಕಾಯಿ, ಒಂದಲ್ಲ ಒಂದು ದಿನ ಮಾಗಬೇಕಲ್ಲ. ಮಾಗಿದ ಹಣ್ಣನ್ನ ತಿನ್ನಬೇಕಲ್ಲ. ತಿಂದ್ರೆ ಆಸೆ ತೀರ್ತೈತಿ, ದೇಹಕ್ಕೆ ಹಿತ ಆಕೇತಿ. ತಿನ್ಲಿಲ್ಲ ಅಂದ್ರೆ ಹಣ್ಣು ಕೊಳತು ಹೊಕ್ಕೇತಿ. <laughs> ಇದನ್ನೆಲ್ಲ ನಿನಗೆ ಹೆಚ್ಚಿಗೆ ತಿಳಿಸಿ ಹೇಳಬೇಕಾಗಿಲ್ಲ, ಹೌದಿಲ್ಲ?
ನೀವು ಹೇಳೋದೇನೋ ಖರೆ ಇರ್ಬೋದು, ಆದ್ರೆ ಇದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ. ಹಣ್ಣು ತಾನು ಕೊಳಿತೀನಿ ಅಂಥೇಳಿ ತಿನ್ನೋನ್ ಕೈಯಾಗ ಹೋಗಿ ಬೀಳೋದಿಲ್ರಿ. ಹಂಗೆ ಹೆಣ್ಣು ವಯಸ್ಸಾಗ್ತೈತೆ ಅಂಥೇಳಿ ದಾರಿ ತಪ್ಪಿ ನಡಿಬಾರ್ದಲ್ರಿ.
ನಾನು ನಿನಗೆ ಈಗ ದಾರಿ ತಪ್ಪಂತ ಹೇಳೋದಿಲ್ಲ. ನಾನು ನನ್ನ ಮನಸ್ಸಿನಾಗಿರೋ ಎಲ್ಲ ವಿಚಾರನ ನಿನ್ನ ಮುಂದೆ ಹೇಳಿಬಿಟ್ಟೇನಿ. ನೀನು ಟೈಮ್ ತಗೋ, ಟೈಮ್ ತೊಗೊಂಡು ನನಗೆ ಇದ್ರ ವಿಚಾರ ತಿಳಿಸ್. ನೀನು ನನ್ನ ಕೂಟ ಇರಾಕ ಒಪ್ಕೊಂಡಿದ್ದ ಖರೆ, ಆದ್ರೆ ನಿನ್ನ ನನ್ನ ಹೃದಯದ ಅರಮನೆ ಒಳಗೆ ಮಹಾರಾಣಿ ಹೆಂಗೆ ನೋಡ್ಕೋತೇನೆ.
ಯವ್ವ,
ನನ್ನ ಮಗ ಬಂದ, ಏನು ಮಾತಾಡ್ಬೇಡ್ರಿ ಸುಮ್ಮನೆ.
ಅಲೋ ಚೆನ್ನಪ್ಪ, ಮನ್ಯಾಗ ನಿಮ್ಮವ್ವ ಒಬ್ಬಾಕೆ ಇರ್ತಾಳಂತ ಗೊತ್ತಾಗುದಿಲ್ಲ ನಿನಗೆ? ಇಷ್ಟೊತ್ತಿನ ಮಟ್ಟ ಎಲ್ಲಿ ಹೋಗ್ತೀನಿ ಅಡ್ಡಾಡಕ್ಕೆ?
ಇಲ್ಲೇ ಗೆಳೆಯರ್ ಕೂಟ್ ಮಾತಾಡ್ಕೊಂಡು ಕುಂತಿದ್ನಿ ರೀ, ಅದಕ್ಕೆ ಸ್ವಲ್ಪ ಬರೋದು ಲೇಟ್ ಆತ್ರಿ ಅಣ್ಣಾರ.
ಲಾ ಅಣ್ಣಾರಂತ ಅನ್ಬಾರ್ದು, ಅವರು ನಿಂಗೆ ಕಾಕಾರ ಆಗ್ತಾರ, ಕಾಕಾರ ಅಂತ ತಿಳ್ಕ.
ಕಾಕ.
ನಿಂಗವನ ಎದ್ಯಾಗ ನಾ ಹೊಡೆದಿದ್ದ ಬಾಣ ನಾಟ್ಯಾವು. ಚೆನ್ನ ಪ್ಲೇಟಾಗಿ ಬಂದಿದ್ರೆ ಚಾಪಿ ಹಾಸಾಕ್ ಬರ್ತಿತ್ತು ನೋಡು.
ಏನಂದ್ರಿ?
ಏನಿಲ್ಲ, ಈ ನಿನ್ನ ಮಗ ಚೆನ್ನೆ ಅದಾನಲ್ಲ, ಮುಂಜಾನೆ ಹನುಮ್ಯಾನ್ ಕೂಟ ಜಗಳ ತೆಗೆದಿದ್ನಲ್ಲ ಅಂಗಡಿ ಮುಂದೆ, ಅದಕ್ಕೆ ನಾನೇ ಇಬ್ರದ್ದು ಜಗಳ ಬಿಡಿಸಿ ಕಳಿಸಿದೆ.
ಲಾ ಏನ್ಲ ನಿಂದ ಅವ್ನ ಕುಟ ನಾಯ?
ಏನಿಲ್ಲ ಬಿಡ್ಬೇ.
ಹೇಳ, ಆಸ್ತಿ ಕಸ್ಕೊಂಡಿದ್ನು ಅದ್ರ ಸಂಬಂಧ ಜಗಳ ಮಾಡಕತ್ತೀನಿ ಅಂತ ಹೇಳ. ನಿಗವ, ನಿನ್ನ ಮಗ 5 ರೂಪಾಯಿ ಚೀಟಿನ ಸಂಬಂಧ ರಸ್ತೆದಾಗ ಅವ್ನ ಕೂಟ ಜಗಳ ತಕೊಂಡು ನಿಂತ ನೋಡು.
ಹೌದಾ ಅಲ್ಲ? ಎಷ್ಟು ಸರಿ ಹೇಳಿ ನೀನು ಗುಟ್ಕಾ ಚೀಟ್ ತಿನ್ಬೇಡ ಅಂತೇಳಿ ಎಷ್ಟು ಸರಿ ಹೇಳಿನಿ?
ಯವ್ವ, ತಿಂದಿಲ್ವೇ ನಾನು?
ಅವ್ರನ್ನ ನೋಡಿ ಸ್ವಲ್ಪ ಕಲಿ. ಮದುವೆ ಆಗಿ ಮಕ್ಕಳಿದ್ರು ಒಂದು ಒಂದು ಅಡ್ಕೆ ಹೋಳ ಹಾಕೋದಿಲ್ಲ ಬಾಯಾಗ.
ಇನ್ನೊಮ್ಮೆ ಹಂಗೆಲ್ಲ ಅವ್ರ ಇವ್ರ ಕೂಟ ಅಲ್ತು ಪಲ್ತು ರಸ್ತೆದಾಗ ಜಗಳ ಮಾಡಕ್ಕೆ ಹೋಗ್ಬೇಡ. ನಿನಗೆ ಏನಾರ ತಿನ್ಬೇಕು ಅನ್ಸಿದ್ರ ಆ ಶರಣಪ್ಪನ ಅಂಗಡ್ಯಾಗ ನನ್ನ ಹೆಸರು ಹೇಳಿ ತಿನ್ನು.
ಇಲ್ಲ ರೀ, ಇವತ್ತು ಮುಂಜಾನೆಯಿಂದ ಗುಡ್ಗ ತಿನ್ನೋದೇ ಬಿಟ್ಬಿಟ್ಟೇನಿ.
ಹಂಗೆ ಶಾಣೆ ಆಗು. ಹಾಂ ನಿಂಗವ್ವ, ನಾ ಹೇಳಿದ್ದನ್ನ ಮನಸ್ಸಿನ ಮೇಲೆ ತೊಗೊಂಡು ಮಕ್ಕೊಂಡಾಗ ವಿಚಾರ ಮಾಡು. ನಾ ಏನು ಬರ್ತೇನೆ.
ಆತ್ರಿ.
ಹಾಂ, ಬರ್ಲಾ ಚೆನ್ನಪ್ಪ?
ಏ ಅವ್ವ, ಹೊಟ್ಟೆ ಸತ್ತು ಊಟ ಕೊಡ್ಬಾ ನನಗೆ.
ನಿಂಗವ್ವ ನಿಂಗವ್ವ, ನಾ ಹೇಳಿದ್ದನ್ನ ಮನಸ್ಸಿನ ಮೇಲೆ ತೊಗೊಂಡು ಮಕ್ಕೊಂಡಾಗ ವಿಚಾರ ಮಾಡು. ಗಂಡಿನ ಆತ್ರ ಇಲ್ಲದ ಹೆಣ್ಣಂದ್ರ ರುಂಡಿಲ್ಲದ ಮುಂಡಿದ್ದಂಗ. ಕುಂಟರ ಇರ್ಲಿ, ಕುಡ್ಡರ ಇರ್ಲಿ, ಹೆಣ್ಣಿಗೆ ಗಂಡಿನ ಆತ್ರ ಬೇಕು. ಭಗವಂತ ಭಗವಂತ ಗಂಡು ಗಂಡು ಹೆಣ್ಣು ಅಂತ ಯಾಕೆ ಸೃಷ್ಟಿ ಮಾಡಿದ್ನಿ ಹೇಳ? ಒಬ್ರಿಗೊಬ್ರು ಕೂಡಾಕ, ಪ್ರೀತಿ ಪ್ರೇಮದಿಂದ ಸೇರಾಕ, ಕಷ್ಟ ಕಷ್ಟ ಸುಖ ಹಂಚ್ಕೊಳಕ. ರುಚಿ ಉಂಡ ಬಾಯಿ ಹಣ್ಣಾಗದ ಕಾಯಿ. ಒಂದಲ್ಲ ಒಂದು ದಿನ ಮಾಗಬೇಕಲ್ಲ. ಮಾಗಿದ ಹಣ್ಣು ತಿನ್ನಬೇಕಲ್ಲ. ತಿಂದ್ರ ಆಸೆ ತೀರ್ತೈತಿ, ದೇಹಕ್ಕೆ ಹಿತ ಆಕೇತಿ. ತಿನ್ಲಿಲ್ಲ ಅಂದ್ರ ಹಣ್ಣು ಕೊಳತ್ ಹೊಕ್ಕೇತಿ. ಇದನ್ನೆಲ್ಲ ನಿನಗೆ ಹೆಚ್ಚಿಗೆ ತಿಳಿಸಿ ಹೇಳ್ಬೇಕಾಗಿಲ್ಲ. ಹೌದಿಲ್ಲ ಹೌದಿಲ್ಲ? ಗಂಡ್ ಸತ್ ಹೆಂಗ್ ಇಂಥ ವಿಚಾರದಾಗ ಬಾಗ್ಲಾ ಬಡಿ ಮಂದಿ ಭಾಳ ಇರ್ತೈತಿ.
ಗಂಡ್ ಸತ್ ಹೆಂಗ್ ವಿಚಾರದಾಗ
ಇವತ್ತಲ್ಲ ನಾಳೆ ಬಾಗ್ಲಾ ಬಡಿಯವ್ರು ಇದ್ದೇ ಇರ್ತಾರ ನೋಡು.
ಇವತ್ತಲ್ಲ ನಾಳೆ ಬಾಗ್ಲಾ ಬಡಿಯವ್ರು ಆದ್ರ ಬಾಗ್ಲಾ ಮೊದಲ
ಆದ್ರ ಬಾಗ್ಲಾ ಬಡಿಯವ್ರ ಸಾಲ್ನ್ಯಾಗ ಮೊದಲ ನನ್ನ ಇಟ್ಕೋ, ಮೊದಲ ನನ್ನ ಇಟ್ಕೋ, ಮೊದಲ ನನ್ನ ಇಟ್ಕೋ, ಮೊದಲ ನನ್ನ ಇಟ್ಕೋ.
ನೀ ಒಲವ ಸುಧೆಯಾಗಿ ಬಾ, ನೀ ಬದುಕ ಗೆಲುವಾಗಿ ಬಾ, ನೀ ನನ್ನ ಗೆಳತಿ, ನೀ ನನ್ನ ಒಡತಿ, ಬಾಬಾಳ ಭಾಗೀರಥಿ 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 ಭಾಗೀರಥಿ.
ನೀ ಒಲವ ಸುಧೆಯಾಗಿ ಬಾ, ನೀ ಬದುಕ ಗೆಲುವಾಗಿ ಬಾ. ಓ ನನ್ನ ಗೆಳೆಯ, ನೀ ನನ್ನ ಒಡೆಯ, ಬಾಳ ಬಂಗಾರ ಬಾರೋ ನಲ್ಲ, ಬಾರೋ ನಲ್ಲ, ಬಾರೋ ನಲ್ಲ.
ನನ್ನ ಹೊಸ ಬದುಕನು ಹಸನಾಗಿ ಬೆಳಗು.
ಸಂತೋಷದ ಸಾಗರದೆಡೆಗೆ ಸಾಗಲಿ ನಮ್ಮ ಹಡಗು.
ನಾ ನೀನು ಎರಡಲ್ಲ ಒಂದು, ಈ ಜೀವಕ್ಕೆ ಸಿಹಿ ಕನಸು ನೀಡು ತಂದು ಬಾಬಾಳ ಭಾಗೀರಥಿ, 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 ಭಾಗೀರಥಿ. ನೀ ಒಲವ ಸುಧೆಯಾಗಿ ಬಾ.
ಯವ್ವಾ.